ಗೈಸ್, ಗಿಲ್ಲಿ ಮಾತ್ರ ಕಾವ್ಯನ ನೆನ್ಸ್ಕೊಳ್ದೆ ಒಂದಿನನೂ ಇರಲ್ಲ ಅಂತ ಅನ್ಸುತ್ತೆ. ಅದು ಕಿತ್ತಾಟ ಆಗಿರ್ಲಿ, ಜಗಳ ಆಗಿರ್ಲಿ, ಅಳೋದಾಗಿರ್ಲಿ, ಒಟ್ನಲ್ಲಿ ಕಾವ್ಯನ ನೆನ್ಸ್ಕೊಳ್ತಾನೆ ಇರ್ತಾನೆ. ಅಂಡ್ ಇಲ್ಲಿ ಕೂಡ ಸುದೀಪ್ ಸರ್ ಏನಪ್ಪ ಕ್ಲೀನ್ ಕೃಷ್ಣಪ್ಪ ಹೆಂಗಿದಿ ಅಂತ ಕೇಳ್ತಿದ್ರೆ ಇಲ್ಲಿ ಹೆಂಗುಂಗು ಮಾಡಿ ಮತ್ತು ಕಾವ್ಯನ ಎಳ್ಕೊಂಬಂದಾಕರು ಗಿಲ್ಲಿ. ಸೊ ಸಖತ್ ಫನ್ನಿ ಅಂತ ಅನ್ಸುತ್ತೆ ಇವ್ರ ಜೋಡಿ ನೋಡ್ತಿದ್ರೆ. ಅಂಡ್ ಅಷ್ಟೇ ಕ್ಯೂಟ್ನೆಸ್ ಆಗಿದ್ದಾರೆ. ಬಟ್ ಅವ್ರ ಮಧ್ಯೆ ಏನಿದೆ ನಮಗದ್ ಬೇಡ, ನೋಡೋದಕ್ಕೆ ಬಿಗ್ ಬಾಸ್ ಮನೇಲಿ ಒಂಥರ ಕ್ಯೂಟ್ ಆಗಿ ಕಾಣ್ತಿದ್ದಾರೆ, ಫನ್ನಿಯಾಗಿ. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಕೂಡ ಅಷ್ಟೇ ಕ್ಯೂಟ್ ಆಗಿ ಕಾಣ್ತಿದ್ದಾರೆ. ಒಂದ್ಸಲ ಪ್ರೋಮೋ ನೋಡ್ಕೊಂಡ್ ಬನ್ನಿ, ಮುಂದೆ ಮಾತಾಡುವ.
ಏನ್ ಕ್ಲೀನ್ ಕೃಷ್ಣಪ್ಪ ಅವರೇ,
ಅಣ್ಣ ಊರಲ್ಲೆಲ್ಲ ಅಣ್ಣ ಜಾತ್ರೆ ಮಾಡ್ತಾ ಇದ್ದೋ ಅಣ್ಣ.
ಜಾತ್ರೆಯಲ್ಲಿ ಏನೇನ್ ಮಾಡ್ತೀರಿ ತಾವು?
ಜಾತ್ರೆಯಲ್ಲಿ ಹೋಗಿ ಜಾತ್ರೆ ದೇವಸ್ಥಾನಕ್ಕೆಲ್ಲ ಕೈ ಮುಗಿತೀವಿ.
ಏಯ್, ಯಾವ ದೇವಸ್ಥಾನ?
ಆಮೇಲೆ ಜನಗಳೆಲ್ಲ ಓಡಾಡ್ತಾ ಇರ್ತಲ್ಲ, ನೋಡ್ಕೊಂಡು ನಿಂತಿರ್ತೀವಿ ಅಣ್ಣ ಸೈಡಲ್ಲಿ.
ಇಲ್ಲಿ ದೀಪಾವಳಿಯಲ್ಲಿ ಎಲ್ಲ ಹೊಸ ಬಟ್ಟೆ ಹಾಕಿದ್ರಲ್ಲ, ಯಾರ್ಯಾರು ನೋಡಿದ್ರಿ?
ಕಾವ್ಯ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರು, ಯಾರು ಪಕ್ಕದಲ್ಲಿ ಬಂದ್ರಲ್ಲ ಅಂತ ಹಿಂಗ್ ನೋಡ್ದೆ, ಓ ಕಾವ್ಯ ಅನ್ಬಿಟ್ಟು ತಿರ್ಗಿದ್ದೆ ಅಣ್ಣ.
ಓ, ನಿಮ್ಮಂತ ಇನ್ನೋಸೆಂಟ್ ಯಾರಾದ್ರೂ ಇದಾರೇನ್ರಿ ಮನೇಲಿ?
ಇಲ್ಲ ಇಲ್ಲ ಅನ್ಸುತ್ತೆ.
ಸರ್, ನನ್ನ ಪಕ್ಕದಲ್ಲಿ ಇರಲೇ ಇಲ್ಲ ಸರ್. ನಾನು ಮುಂದೆ ಪೂಜೆ ಮಾಡ್ತಾ ಇದ್ದೆ, ಅವನು ಎಲ್ಲೋ ಇದ್ದ.
ಓ ಮುಂದೆ ಇದ್ದ? ಓ ಇಲ್ಲ ಅಣ್ಣ, ಮುಂದೆ ಬಂದು ನಿಂತ್ಕೊಂಡ್ರು. ನಾನು ದೇವ್ರ ಕೈ ಮುಗಿತಾ ಇದ್ದೆ, ಇದೇನು ಕಾವ್ಯ ನನ್ನ ಮುಂದೆ, ಓ ಯಾರು ಬಂದು ಮುಂದೆ ನಿಂತವ್ರಲ್ಲ, ಓ ಕಾವ್ಯನ
ಓ, ಇವಾಗ ಹಿಂಗಿದ್ದಿದ್ದು ಹಿಂಗಾಯ್ತು. ಹೆಂಗ್ ಕಾಣಿಸಿದ್ರು?
ಚೆನ್ನಾಗಿ ಕಾಣಿಸಿದ್ರು ಅಣ್ಣ
ಅಲ್ಲಪ್ಪ, ನಾನ್ ದೇವ್ರ ಬಗ್ಗೆ ಕೇಳ್ತಾ ಇರೋದು ಸರ್.
ದೇವ್ರು.
ಈಗ ಕಾವ್ಯ ಅವ್ರು ಹೆಂಗ್ ಕಾಣಿಸ್ತಾರೆ?
ಗೈಸ್, ಪ್ರೋಮೋ ನೋಡಿದ್ಮೇಲೆ ಅವ್ರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನ ಗಿಲ್ಲಿ ಮೀಸೆ ಬಿಟ್ಟಾಗ್ಲೆ ದಾಡಿ ಬಿಟ್ಟಾಗ್ಲೆ ಸಖತ್ತಾಗಿ ಕಾಣ್ತಿದ್ರು. ಮೊನ್ನೆ ಕೂಡ ಕೆಂಪೇಗೌಡ ಮೀಸೆ ಕೂಡ ಬಿಟ್ಟಿದ್ರು. ಸೊ ಸಖತ್ತಾಗಿ ಕಾಣ್ತಾ ಇದ್ರು. ಬಟ್ ಈಗ ಕ್ಲೀನ್ ಮಾಡಿಸಿ ಮೇಲೆ, ಕ್ಲೀನ್ ಶೇವ್ ಮಾಡಿಸಿ ಮೇಲೆ ಸ್ವಲ್ಪ ಅಸಹ್ಯವಾಗಿ ಕಾಣ್ತಾ ಇದಾರೆ. ಸೊ ಇಲ್ಲಿ ಸುದೀಪ್ ಸರ್ ಕೂಡ ಒಂಥರ ಕಾಮಿಡಿಯಾಗಿ ಕ್ಲೀನ್ ಕೃಷ್ಣಪ್ಪ ಅಂತ ಹೇಳಿ ಅದೇನೋ ಶುರು ಮಾಡ್ಕೊಂಡ್ರು ಇವರು. ಅವ್ರು ಕ್ಲೀನ್ ಕೃಷ್ಣಪ್ಪ ಅಂದ್ರೆ ಇವರು ಜಾತ್ರೆ ಏನೇನೋ ಶುರು ಮಾಡ್ಕೊಂಡು ಮತ್ತು ಅದ್ರಲ್ಲಿ ಕಾವ್ಯನ ಹೇಳ್ಕೊಂಬಂದ್ರು. ಸೊ ಒಂಥರ ಅವ್ರು ಇಬ್ಬರು ಮುಂಚೆ DKD ಇಂದ ಪರಿಚಯ ಅಲ್ವಾ, ಸೊ ಒಂದು ಕ್ಲೋಸ್ನೆಸ್ ತುಂಬಾ ಇದೆ. ಬಟ್ ಲವ್ ಇದೆ ಅಂತ ಹೇಳಕ್ ಹೋಗಲ್ಲ, ಬಟ್ ಒಂದು ಕ್ಲೋಸ್ನೆಸ್ ಇದೆ. ಹಂಗೇನೆ ಹೊರಗಡೆ ಬಿಗ್ ಬಾಸ್ ಒಳಗಿಂದ ಚೆನ್ನಾಗಿ ಕಾಣಿಸ್ತಾ ಇದಾರೆ. ಸೊ ಒಂದೊಳ್ಳೆ ಕ್ಯೂಟ್ ಜೋಡಿ. ಹಂಗೆ ಗಿಲ್ಲಿ ಕೂಡ ಒಳ್ಳೆ ಎಂಟರ್ಟೈನರ್, ಕಾವ್ಯನೂ ಕೂಡ ಒಂದೊಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್. ಅಂಡ್ ಇವರಿಬ್ಬರಲ್ಲಿ ಒಂದ್ ಏನಾರು ಕಾಂಪಿಟೇಷನ್ ಬಿದ್ರೆ ಯಾವ ತರ ಇರ್ಬೋದು, ಏನ್ ಮಾಡ್ತಾನೆ ಗಿಲ್ಲಿ ಅಂತ ಕಾದ್ ನೋಡ್ಬೇಕು. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಸಖತ್ ಮಜಾ ಇರುತ್ತೆ ಅಂತ ಅನ್ಸುತ್ತೆ. ಯಾರು ಮಿಸ್ ಮಾಡದೆ ಎಪಿಸೋಡ್ ನೋಡಿ. ಹಂಗೇನೆ ಇನ್ನು ನನ್ನ ಯೂಟ್ಯೂಬ್ ಚಾನಲ್ ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.